ನೋಡಿ ಸ್ನೇಹಿತರೆ, ನಾವು ಬರಬೇಕಾಗಿರೋಂಥ ಜಾಗ ಆಲ್ರೆಡಿ ಬಂದು ತಲುಪಿದಾಯಿತು. ನೋಡಿ, ಈಗ ಇದೆ ಈ ಕಡೆ ಬಂದಿದ್ವಿ, ಆದರೆ ಎಂಟ್ರೆನ್ಸ್ ಆ ಕಡೆ ಇದೆ, ಆ ಕಡೆಯಿಂದ ಬರೋಣ ಬನ್ನಿ. ನೋಡಿ, ನಾವು ಬರಬೇಕಾಗಿರೋ ಜಾಗ ಬಂದಿದ್ದಾಯಿತು. ಈ ಥರ ಇದೆ. ಸ್ನೇಹಿತರೆ, ಇಟಕಲ್ಪುರ 1 ಲಕ್ಷ ಬಹುಮಾಡಿ ಬೆಂಗಳೂರು ವಸತಿ ಯೋಜನೆಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದು ಇರೋದು ಇಟಕಲ್ಪುರ, ಯಲಹಂಕ ತಾಲೂಕು. ಬನ್ನಿ.
Hi friends, welcome to Anekal Kannadiga YouTube channel. My name is Purvik.
ಹೆಂಗದಪ್ಪ location? ಸ್ನೇಹಿತರೆ, G+3 ನೋಡಿ, ಇದು ground floor, first, second, third. ಹೆಂಗದಪ್ಪ ವಾತಾವರಣ ಇಲ್ಲಿ? ಏರಿಯಾ ತಾರೆಲ್ಲ ಹಾಕಿದ್ದಾರೆ, ಹೊಸ್ದಾಗ ಚೆನ್ನಾಗಿ ಹಾಕಿದ್ದಾರೆ. ಇದು ಮೈನ್ ಎಂಟ್ರೆನ್ಸು ಬಿ ಬ್ಲಾಕಲ್ಲಿ.
ಇದು ಹಾಲು.
ನೋಡಿ, ನಮ್ಮ ಅಳಿಯ ಎಕ್ಸ್ಪ್ಲೇನ್ ಮಾಡ್ತಾನೆ. ಏನಪ್ಪ ಇದು?
ಇದು ಹಾಲು.
ಹಾಲು. ಇನ್ನು ಕೆಲಸ ನಡೀತಾ ಇದೆ. ನೆಕ್ಸ್ಟು ಇದೇನಿದು?
ಕಿಚನ್.
ಕಿಚನ್ನು ನೋಡಿ, ತುಂಬ ಚೆನ್ನಾಗಿ ಸೆಲ್ಫು ಕಾಂಕ್ರೀಟ್ದೇ ಹಾಕಿದ್ದಾರೆ. ಇದು ಇಟ್ಟಿಗೆನಾಗಿ ಮಾಡಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಜ್ಜೆ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ, 2 ಅಡಿ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನಮ್ಮ ಆನೇಕಲ್ಲಲ್ಲಿ ಫ್ಲ್ಯಾಟ್ ತೋರಿಸಿದ್ದೀನಿ. ಈಗ ಇಟ್ಕಲ್ಪುರಕ್ಕೆ ಬಂದಿದ್ದೀವಿ. ನೋಡಿ, ಇದು ಯುಟಿಲಿಟಿ, ಇದು ವಾಷಿಂಗ್ ಮಿಷಿನ್ ಪಾಯಿಂಟು ಮಾಡಿದ್ದಾರೆ. ಇಲ್ಲಾಗೆ ಚುಚ್ಚು ಕೊಟ್ಟಿದ್ದಾರೆ, ಅಲ್ಲೇ ಒಂದು ಸಾಕೆಟ್ ಕೊಟ್ಟಿದ್ದಾರೆ. ನೆಕ್ಸ್ಟು ಹಾಗೆ ಹೊರಗಡೆ ಬಂದರೆ ನೆಕ್ಸ್ಟ್ ಇದು ರೂಮು. ನೋಡಿ ಸ್ನೇಹಿತರೆ, ರೂಮು ಸಹ ಚಿಕ್ಕದಾಗೆ ಒಂದು ಫ್ಯಾಮ್ಲಿಗೆ ಓಕೆ. ಚಿಕ್ಕ ಫ್ಯಾಮ್ಲಿಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಒಂದು ಸಾಕೆಟ್ ಕೊಟ್ಟಿದ್ದಾರೆ. ಸರಿ, ಮತ್ತೆ ನೆಕ್ಸ್ಟು ಹೊರಗಡೆ ಹೋಗೋಣ. ನೆಕ್ಸ್ಟ್ ಏನಪ್ಪ?
ಇದು ಬಾತ್ರೂಮ್.
ನೋಡಿ, ಇದು ವಾಶ್ರೂಮ್. ಇದು ಯಾವುದೇ ಕಂಪ್ನಿ, ಶಲಾ ಕಂಪ್ನಿದು. ಫ್ಲಶ್ ಟ್ಯಾಂಕು ಮತ್ತು ಕಮೋಡು, ವೆಸ್ಟರ್ನ್ ಕಮೋಡು. ಸಿಂಪಲಾಗಿ ಚಿಕ್ಕದಾಗಿದೆ. ತುಂಬ ಜನಕ್ಕೆ ಮನೆಯಲ್ಲಿ ಎರಡು ಒಟ್ಟಿಗೆ ಇರುತ್ತೆ. ವಾಶ್ರೂಮ್ಗೆ ಹೋಗೋರಿಗೆ, ಸ್ನಾನಕ್ಕೆ ಹೋಗೋರಿಗೆ, ಹೊರ ಒಬ್ಬರು ಹೊರಗಡೆ ಬರೋರಿಗೂ ಆಗಲ್ಲ. ಇದು ಇಂಡಿವಿಜುವಲಾಗಿ ಕೊಟ್ಟಿದ್ದಾರೆ ನೋಡಿ. ವಾಶ್ರೂಮ್ಗೆ ಹೋಗೋರು ವಾಶ್ರೂಮ್ಗೆ ಹೋಗ್ಬೋದು.
ಇದು ಬಚ್ಚಲ್ ಮನೆ.
ಇದು ಸ್ಥಾನಕ್ಕೆ ಯೂಸ್ ಮಾಡ್ಕೊಂಬಿಡೋದು. ಇದು ಬಚ್ಚಲು ಮನೆ. ಇದು ಸಪ್ರೇಟ್ ಇದೆ. ಚಿಕ್ಕದಾಗಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಇದು ಗೀಸರ್ ಪಾಯಿಂಟ್ ಮಾಡಿದ್ದಾರೆ. ನೆಕ್ಸ್ಟು ಅಷ್ಟೇ ಅಲ್ವಾ? ಒಂದು ಸಿಂಗಲ್ BHK ಇದು. Okay okay. ಬೇರೆ ಬ್ಲ್ಯಾಕಲ್ಲಿ ನೋಡೋಣ. ಡಿ ಬ್ಲಾಕ್ ಬಾಪ ಅಳಿಮಯ್ಯ, ಡಿ ಬ್ಲಾಕ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವಾಗ ನಾವು ಡಿ ಬ್ಲಾಕಲ್ಲಿ ಫ್ಲಾಟ್ ನಂಬರ್ ಹಾಕಲಿಲ್ಲ ಇಲ್ಲಿ, ನೋಡೋಣ ಬನ್ನಿ. ಮೊದಲಿಗೆ ಬಂದರೆ ಮೈನ್ ಎಂಟ್ರೆನ್ಸ್ಗೆ ಒಂದು ಫ್ಯಾನ್ಗೆ ಒಂದು ಲೈಟ್ಗೆ ಒಂದು ಕಂಟ್ರೋಲ್ ಕೊಟ್ಟಿದ್ದಾರೆ. ನೆಕ್ಸ್ಟು TV point ಕೊಟ್ಟಿದ್ದಾರೆ ಇಲ್ಲಿ, ಒಂದು ಎಚ್ ಪಾಯಿಂಟು ಮತ್ತು TV socket ಒಂದು, ಮತ್ತು ಇಲ್ಲಿ ಕೇಬಲ್ ಬರೋದಕ್ಕೆ ಇದನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಹಾಲ್ಗೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಇಲ್ಲಿ ಬಂದರೆ ಒಂದು ಎಚ್ ಪಾಯಿಂಟು, ಎರಡು ಲೈಟ್ ಸ್ವಿಚ್ಗಳು ಕೊಟ್ಟಿದ್ದಾರೆ. ಬನ್ನಿ ಹಂಗೆ ನೆಕ್ಸ್ಟು ಕಿಚನ್ ಹೋಗೋಣ ಬನ್ನಿ. ಇದು ಅಡುಗೆ ಮನೆ. ಇದು ಮಿಕ್ಸಿ ಗ್ರೈಂಡರ್ ಯೂಸ್ ಮಾಡೋದಕ್ಕೆ ಒಂದು ಇದು ಕೊಟ್ಟಿದ್ದಾರೆ, ಸಾಕೆಟು, ಎರಡು ಸಾಕೆಟ್ ಕೊಟ್ಟಿದ್ದಾರೆ. ಈ ಸೆಲ್ಫ್ ಕಲ್ಲು ಇದು ಒಂದು 5 ಅಡಿ ಕೊಟ್ಟಿದ್ದಾರೆ, 4 ಅಡಿ ಇರಬೇಕು. ನೋಡಿ, ಸಜ್ಜ 2 ಅಡಿ, ಎಲ್ಲಿ ನೋಡಿದ್ರು 2 ಅಡಿ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಏನನ್ನ ಮನೇಲಿರೋ ಸಾಮಾನು ಇಟ್ಕೊಂಡು ಚೆನ್ನಾಗಿದೆ. ಬನ್ನಿ, ಇದು RO ಪಾಯಿಂಟ್ಗೆ ಅಂತ ಒಂದು ಪಾಯಿಂಟ್ ಮಾಡಿದ್ದಾರೆ ಇಲ್ಲಿ. ಇದು ಬಂದರೆ ವಾಶ್ ಬೇಸಿನ್ನು ಸ್ಟೀಲ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಮತ್ತು ಈ ಕಡೆ ನೋಡಿದ್ರೆ ಯುಟಿಲಿಟಿ, ಇದಕ್ಕೊಂದು ಸ್ವಿಚ್ ಬೋರ್ಡ್ ಕೊಟ್ಟಿದ್ದಾರೆ, ಸ್ವಿಚ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಒಂದು ಪವರ್ ಸಾಕೆಟ್ ಕೊಟ್ಟಿದ್ದಾರೆ. ಇದೊಂದು ವಾಷಿಂಗ್ ಮಿಷಿನ್ ಪಾಯಿಂಟು. ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ರೂಮ್ಗೆ ಹೋಗೋಣ ಬನ್ನಿ. ನೋಡಿ, ರೂಮ್ ಬರ್ತಾ ಇಲ್ಲೊಂದು ಸಾಕೆಟ್ ಕೊಟ್ಟಿದ್ದಾರೆ, ಸ್ಟಾರ್ಟಿಂಗ್ಗೆ ಒಂದು ಲೈಟ್ ಪಾಯಿಂಟ್ ಕೊಟ್ಟಿದ್ದಾರೆ. ಮತ್ತು ಈ ಕಡೆ ಬಂದರೆ ಇಲ್ಲೊಂದು ಟೂ ವೇ ಇರಬೇಕು. ಇದು ಫ್ಯಾನ್ ಪಾಯಿಂಟು, ಒಂದು ಸಾಕೆಟು, ಒಂದು ಲೈಟ್ ಸ್ವಿಚ್, ಇದೊಂದು ವಾಲ್ ಲೈಟ್ ಪಾಯಿಂಟು, ಇದು ಫ್ಯಾನ್ ಪಾಯಿಂಟು. ಈ ಕಡೆ ಬಂದರೆ ಸಜ್ಜ ರೂಮಲ್ಲೂ ಅಷ್ಟೇ ಫುಲ್ಲು ಲೆಂತಿ ಕೊಟ್ಬಿಟ್ಟಿದ್ದಾರೆ, 2 ಅಡಿ. ಎಲ್ಲಿ ಮಾಡೋದು ಸಜ್ಜ ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿದೆ. ನೆಕ್ಸ್ಟು ಬಚ್ಚಲ ಮನೆಗೆ ಹೋಗೋಣ ಬನ್ನಿ. ಬಚ್ಚಲ ಮನೆಯಲ್ಲಿ ಇಲ್ಲಿ ಬಿಸಿನೀರಿಗೆ ತಣ್ಣೀರಿಗೆ ಎರಡು ಟ್ಯಾಪು. ಮತ್ತು ಇಲ್ಲಿ ನೋಡಿ, ಈ ಕಡೆ ನೋಡಿದ್ರೆ ಇದು ಗೀಸರ್ ಪಾಯಿಂಟು ಮತ್ತು ಗೀಸರ್ಗೆ ಪವರ್ ಸಪ್ಲೈ. ಇದೊಂದು ಲೈಟ್ ಪಾಯಿಂಟು. ಸ್ಪೇಸಸ್ ಇದೆ, ಚೆನ್ನಾಗಿದೆ. ಮೋಸ್ಟ್ಲಿ 4 ಅಡಿಗೆ 5 ಅಡಿ ಜಾಗ ಇರ್ಬೋದು. ಕಟ್ ಮಾಡ್ಬಿಟ್ಟ. ಇದು ಬಾತ್ರೂಮ್, ಇದು ವಾಶ್ರೂಮು. ಶರಾ ಕಂಪ್ನಿದು ನೋಡಿ, ಶರಾ ಕಂಪ್ನಿದು ತುಂಬ ಚೆನ್ನಾಗಿದೆ. ವಾಲ್ಮೌಂಟ್ ಕಮೋಡು ಇದು. ಇನ್ನು ಫಿಟ್ಟಿಂಗ್ಸ್ ಎಲ್ಲ ಫೈನಲ್ ಆಗಿಲ್ಲ. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಅದೇ ಎಂಟ್ರೆನ್ಸ್ ನಾವು ಬಂದಿದ್ದು. ಇದು ಆ ಕಡೆ ಲಾಸ್ಟಾಗಿ ಆ ಟ್ಯಾಂಕ್ ಕಾಣಿಸ್ತಿದ್ದು ಎ ಬ್ಲಾಕು, ಇದು ಬಿ, ಇದು ಸಿ, ನಾವಿರೋವಂಥದ್ದು ಡಿ. ನೋಡಿ ಎಷ್ಟಿದೆ ನೋಡಿ, ತುಂಬ ಇದೆ, ತುಂಬ ದೊಡ್ಡದು. ತಾರೆಲ್ಲ ರೋಡ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೌನ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ರೆಡಿ ಆಗಿದೆ ತುಂಬ, ಒಂದು 4-5 ಬ್ಲಾಕ್ ರೆಡಿ ಆಗಿದೆ. ಟಿ ಯು ವಿ ಎಲ್ಲ ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಇಲ್ಲಿ ಮುಂದೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾವು ಈಗ you block ಬಂದಿದ್ದೀವಿ.
ಬನ್ನಿ, you block ಅಲ್ಲಿ
ನಾವೀಗ ಯು ಬ್ಲಾಕಲ್ಲಿ ಒಂದು ಈಸ್ಟ್ ಡೋರ್ ಇರುವಂಥ ಮನೆಗೆ ಬಂದಿದ್ದೀವಿ. ಈ ಮನೆಯಲ್ಲಿ ಮೈನ್ ಡೋರ್ ಹತ್ರ ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಸ್ವಿಚ್ ಬೋರ್ಡ್ ಇದೆ, ಫ್ಯಾನ್ ಸಾಕೆಟು, ಒಂದು ಲೈಟ್ ಸ್ವಿಚ್ಚು. ಇಲ್ಲಿ TV ಸಾಕೆಟ್ಗೆ TV main ಬರೋವಂಥದ್ದು. DP ಕೊಟ್ಟಿದ್ದಾರೆ, DP switch board ನೋಡಿ. ಇದು ಫ್ಯಾನ್ ಪಾಯಿಂಟು. ಏನೋ ಬೆಳಕು ಜಾಸ್ತಿ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದರಲ್ಲಿ ಈ ಕಡೆ ಬಂದರೆ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ಇದು ಸೆಲ್ಫ್ ಕಲ್ಲು, ಮಿಕ್ಸಿ ಪಾಯಿಂಟು, ಗೀಜ ಇದು ಗ್ರೈಂಡರ್ಗೆ ಎರಡು ಎರಡು ಸಾಕೆಟ್, ಎರಡು ಸ್ವಿಚ್ ಕೊಟ್ಟಿದ್ದಾರೆ. ಇದು ಗ್ರಾನೈಟು ಸೆಲ್ಫ್ ಕೊಟ್ಟಿದ್ದಾರೆ. ಸ್ಟೀಲ್ದು ವಾಶ್ ಬೇಷನ್, ಟ್ಯಾಪು. ಇಲ್ಲೂ ಆರ್ವಾಗ ಒಂದು ಸ್ವಿಚ್ ಬೋರ್ಡ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಯುಟಿಲಿಟಿ, ಅಂದರೆ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ಕೊಬೋದು. ನೋಡಿ, ಕ್ಯಾಮರಾಗೆ ಬೆಳಕು ಬಿಟ್ಟರೆ ಬೆಳಕು ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಕ್ರಾಸ್ ಮಾಡ್ಕೊತೀನಿ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟು, ಒಂದು ಸಾಕೆಟ್ ಪಾಯಿಂಟು.
ಯಾವುದೇ ಬ್ಲಾಕ್ ಹೋಗಿ ನೋಡಿ, ತುಂಬ ಸ್ಪೇಸ್ ಕೊಟ್ಟಿದ್ದಾರೆ. ತುಂಬ ಜನ ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ಇಲ್ಲಿ 2 ಅಡಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ನೆಕ್ಸ್ಟು ರೂಮು, ರೈಟ್ ಸೈಡಾಗಿರೋದ ರೂಮು. ಇದು ರೂಮ್ ಎಂಟ್ರೆನ್ಸು. ಬರ್ತಾ ಇದ್ದಂಗೆ ಇಲ್ಲೊಂದು ಸ್ವಿಚ್ ಬೋರ್ಡು, ಲೈಟು, ಒಂದು ಫ್ಯಾನ್ಗೆ, ಅಲ್ಲೊಂದು ಎರಡು ಸಾಕೆಟು, ಮೊಬೈಲ್ ಚಾರ್ಜಿಂಗ್ ಹಾಕೊಳಕ್ಕೆ ಹೆಂಗಾನ ಯೂಸ್ ಮಾಡ್ಕೊಬೋದು. ಹೀಗೆ ನೋಡಿದ್ರೆ ಹಾಲಲ್ಲಿ ಒಂದು ಲೈಟ್ ಪಾಯಿಂಟು, ಒಂದು ಫ್ಯಾನ್ ಪಾಯಿಂಟು. ಬೆಳಕು ಜಾಸ್ತಿ ಇರೋದಕ್ಕೇನೋ ಸರಿಯಾಗಿ ಕಾಣುತ್ತಾನೇ ಇಲ್ಲ. ರೂಮಲ್ಲೂ ಸಹ ಸಜ್ಜ. ವಾಯ್ಸು ಯಾಕೋ ಬರ್ತಾ ಇದೆ, ಯಾಕಂದರೆ ಖಾಲಿ ಇದೆ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ರೂಮಿಂದ ಆಚೆ ಬಂದರೆ ವಾಶ್ರೂಮ್.
ವಾಶ್ರೂಮ್.
ವಾಶ್ರೂಮ್ ಇದು ವಾಲ್ ಮೌಂಟ್ ಕಮೋಡ್ ಹಾಕಿದ್ದಾರೆ, ಶರಾ ಕಂಪ್ನಿದು, ಚೆನ್ನಾಗಿದೆ. ಇಲ್ಲೂ ಸಹ ಗಾಳಿ ಬೆಳಕು ಚೆನ್ನಾಗಿದೆ. ನೆಕ್ಸ್ಟು ಇದು ಬಚ್ಚಲು ಮನೆ. ಒಳ್ಳೆ ತುಂಬ ಇಷ್ಟ ಆಯ್ತು ನನಗೆ. ಇದು ಬಚ್ಚಲು ಮನೆ ಸಪ್ರೇಟು ಮತ್ತು ವಾಶ್ರೂಮ್ ಸಪ್ರೇಟ್ ಮಾಡಿರೋದು. ಒಬ್ಬರು ಹೋಗಿ ವೆಯ್ಟ್ ಮಾಡ್ತಾ ಇರ್ತಾರೆ, ನಾನು ನಾನು ಅಂತ ಕ್ಯೂ ನಿಂತ್ಕೊತಾರೆ, ಆ ಥರ ಪರಿಸ್ಥಿತಿ ಇಲ್ಲ ಇದರಲ್ಲಿ. ತುಂಬ ಚೆನ್ನಾಗಿದೆ. ಇದು ಎರಡು ಬಿಸಿನೀರಿಗೆ, ತಣ್ಣೀರಿಗೆ, ಇದು ಗೀಜರ್ಗೆ ಒಂದು ವಿಂಡೋ, ಇದು ವಾಶ್ ಬೇಸಿನ್ ಪ್ಲೇಸು. ಚೆನ್ನಾಗಿದೆ. ಒಂದು ಚಿಕ್ಕ ಕುಟುಂಬಕ್ಕೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ. ರೋಡ್ ಅಂತೂ ತುಂಬ ಚೆನ್ನಾಗಿ ಹಾಕಿದ್ದಾರೆ. ವಾತಾವರಣ ತುಂಬ ಚೆನ್ನಾಗಿದೆ. ಒಂದು ಚಿಕ್ಕ ಕುಟುಂಬಕ್ಕೆ ತುಂಬ ಚೆನ್ನಾಗಿರುವಂಥ, ಸಿಂಪಲ್ ಆಗಿರುವಂಥ ಒಂದು 1 BHK RGHCL government ಕಡೆಯಿಂದ ಮಾಡ್ತಾ ಇರೋಂಥದ್ದು. ಯಾರಿಗೆಲ್ಲ ಮನೆ ಇಲ್ಲ, ಸ್ವಂತ ಮನೆ, ದಯವಿಟ್ಟು ಬಂದು ಅರ್ಜಿ ಹಾಕಿ ನಿಮ್ಮ ಕನಸಿನ ಮನೆಯನ್ನು ನಿಮ್ದಾಗಿಸ್ಕೊಳ್ಳಿ. Thank you. ನಿಮಗೆ ಚಿಕ್ಕ ಕುಟುಂಬ, ದೊಡ್ಡ ಕುಟುಂಬ ಅಂತ ಯೋಚನೆ ಮಾಡಬೇಡಿ. ಎಷ್ಟು ಹಲವಾರು ವರ್ಷಗಳಿಂದ ಬೆಂಗಳೂರಲ್ಲಿ ಬಾಡಿಗೆ ಮನೆಯಲ್ಲೇ ಇರ್ತೀರಾ, ಸ್ವಂತ ಮನೆ ಮಾಡ್ಕೊಳ್ಳೋದು ಒಂದು ಸುವರ್ಣ ಅವಕಾಶ. ದಯವಿಟ್ಟು CSK centre, CSC centre ಹೋಗಿ ಅಪ್ಲಿಕೇಶನ್ ಹಾಕಿ.
ಸ್ನೇಹಿತರೆ, ಏನೆಲ್ಲ ಫ್ಲಾಟ್ ತೋರಿಸಿದೆ ಇಟಿಕಲ್ಪುರದ್ದು, ಇದರಲ್ಲಿ ಒಂದು ಬಾರಿ ನೀವು ಫ್ಯಾಮಿಲಿ ಜೊತೆಯಲ್ಲಿ ಬಂದು ಎಲ್ಲ ನೋಡಿ ತದನಂತರ ಬುಕ್ ಮಾಡಿಕೊಳ್ಳಿ. ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ಧನ್ಯವಾದಗಳು.
ಸ್ನೇಹಿತರೆ, ಇಟಕಲ್ಪುರ 1 ಲಕ್ಷ ಬಹುಮಾಡಿ ಬೆಂಗಳೂರು ವಸತಿ ಯೋಜನೆಗೆ.